ಕಮಾನ್ ಹಿಡಿದ್ರು.
ಸರಿ ಆಯ್ತು. ಅವ್ರದ್ದು ಲಾರಿ ಟಿವಿ ತೋರಿಸ್ತಾ ಇದ್ರು. ವೆಹಿಕಲ್ ಬರ್ಲಿಕ್ಕಾಗದೆ ಆಮೇಲೆ ಲಾರಿಲಿ ಬಂದಿದ್ದು ಟಿವಿಲಿ ತೋರಿಸ್ತಾ ಇದ್ರು.
ಮನೆಯಿಂದ ಐದು ಜನ ಹೋಗ್ತಿದ್ದಾರೆ.
ಫ್ಯಾಮಿಲಿ ಯಾರು ಉಳಿದಿದ್ದಾರೆ? ಯಾರು ಉಳಿದಿದ್ದಾರೆ?
ಆಪೋಸಿಟ್ ಸೈಡ್ ಮನೆ. ಇಲ್ಲಿಂದ ಬಂದಿರೋ ಫೋರ್ಸ್ಗೆ ಆ ಸೈಡ್ ಮನೆಯಿಂದ ಹೋಗಿದ್ದಾರೆ. ಅದರಲ್ಲಿ ಒಬ್ಬರು ಮಿಸ್ಸಿಂಗ್.
ಸ್ವಲ್ಪ ವೆಹಿಕಲ್ಸ್ ಈ ಸೈಡ್.
ಈ ಕಡೆ ಬರ್ತಾರೆ, ಈ ಕಡೆ.
ಸ್ವಲ್ಪ ಮುಂದೆ ಹೋಗೋಣ. ಫ್ಯಾಮಿಲಿ ಮೆಂಬರ್ಸ್ ಬಂದಿದ್ದಾರೆ. ಹೋಗುವ ಮಾತಾಡ್ತಾರೆ.
ಬರ್ಲಿ ಅಣ್ಣವ್ರು, ಅಲ್ಲಿಗೆ ಬರ್ಲಿ ಸ್ವಲ್ಪ.
ಚಳಿ ಇರೋದ್ರಿಂದ ಮಕ್ಕಳು ಹಾಗೆ.
ಲಾರಿ
ಲಾರಿ.
ಕಾರು ಇದೆ ಅಂತ
ಲಾರಿ ಬಂದಿದ್ದಾರೆ. ಕೇರಳದವರು CM ಅವರೆಲ್ಲ ಆಗಿ ಅವ್ರ ಟೀಮ್ ಎಲ್ಲ ಬಂದಿದ್ದಾರೆ.
ಬಂದು ನೋಡಿಲ್ಲ.
ಮೇಡಮ್ ಅವರು NIT ಒಂದು ರಾಡಾರ್ ಮಿಷನ್ ತಂದು ಹುಡುಕಿದ್ದೀವಿ.
ಇಲ್ಲಿ ಬಾರ.
ಮಾಡ್ಬೇಕಾದ್ರೆ ಇದು ಸ್ವಲ್ಪ ತೆಗೆದ್ರೆ
ಅದೇ ಅವನು
ಮತ್ತೆ
ಮೇಲೆ ಕೆಳಗಡೆ
ಇಲ್ಲಿಂದ ಬಾರ.
ಕುಸಿತಾ ಇದೆ ಸರ್ ಅಲ್ಲಿ.
ಅದಕ್ಕೋಸ್ಕರ.
ಸರ್, ಅಲ್ಲಿ ಕ್ರ್ಯಾಕ್ ಹಿಂಗೆ ಆರ್ಕ್ ತರ ಕ್ರ್ಯಾಕ್ ಇದೆಯಲ್ಲ ಸರ್, ಅದೆಲ್ಲ ಮತ್ತೆ ಬರುತ್ತೆ.
ಫ್ಯಾಮಿಲಿ ಮನೆ ಇದೆ ತೋರಿಸ್ತೀನಿ.
ಗಾಡಿ ಎಲ್ಲಿ ಬರಕ್ಕೆ ಬಿಡಲ್ಲ.
ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲದ Shiruu ಗ್ರಾಮಕ್ಕೆ ಇವತ್ತು ಕೇಂದ್ರ ಸಚಿವರಾದಂತಹ HD Kumaraswamy ಅವರು ಆಗಮಿಸಿದ್ದಾರೆ. ನೋಡ್ತಾ ಇರ್ಬೋದು, ಇವತ್ತು ಜುಲೈ 16ರಂದು ಸಂಭವಿಸಿದಂತಹ ಗುಡ್ಡ ಕುಸಿತದ ಆ ಪ್ರದೇಶಕ್ಕೆ ಕೇಂದ್ರ ಸಚಿವರಾದಂತಹ ಕುಮಾರಸ್ವಾಮಿ ಅವರು ಕೂಡ ಆಗಮಿಸಿ ಅಧಿಕಾರಿಗಳಿಂದ ಮಾಹಿತಿ ಪಡ್ಕೊಂಡಿದ್ದಾರೆ.
ಅಲ್ಲಿ ಮನೆಯಲ್ಲಿ 4 ಮನೆ ಹೋಯ್ತು, ಅದ್ರಲ್ಲಿ ಒಂದು ಬಾಡಿ ಮಿಸ್ ಆಯ್ತು, 4 ಮನೆ ಹೋಯ್ತಲ್ಲ, ಹೆಲ್ಪ್ ಮಾಡಿದ್ದಾರೆ.
ಈಗಾಗಲೇ ಗುಡ್ಡ ಕುಸಿತದ ಪ್ರದೇಶವನ್ನು ವೀಕ್ಷಿಸಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳಿಂದ ಮಾಹಿತಿಯನ್ನು ಕೂಡ ಪಡ್ಕೊಳ್ತಾ ಇರುವಂತದ್ದು.
ಅದು ಎಂಟೈರ್ ಥಿಂಗ್ ಇಲ್ಲಿ ಬಿದ್ದಲ್ಲಿ ಆ ಟ್ಯಾಂಕರ್ ನಾನು ನಿಲ್ಸಿದ್ದ, ಅದು
ಜುಲೈ 16ರ ಬೆಳಿಗ್ಗೆ ಈ ಒಂದು ಗುಡ್ಡ ಕುಸಿತದಿಂದಾಗಿ ಸಾಕಷ್ಟು ಪ್ರಮಾಣದ ಹಾನಿಯಾಗಿತ್ತು. ಅದೇ ರೀತಿ ಕೂಡ ಹಲವರು ತಮ್ಮ ಪ್ರಾಣವನ್ನು ಕೂಡ ಕಳೆದುಕೊಂಡಿದ್ದಾರೆ.
ಸರ್ ವಿಡಿಯೋ ಮಾಡಿಲ್ಲ. ಸುನಾಮಿ ಹೆಂಗ್ ಬರುತ್ತೆ ಆ ಥರ
ಈ ಹಿನ್ನೆಲೆಯಲ್ಲಿ ಸಚಿವರಾದಂತಹ HD Kumaraswamy ಅವರು ಇವತ್ತು ಪ್ರದೇಶಕ್ಕೆ ಬಂದು ಇಲ್ಲಿನ ವಾಸ್ತವ ಸ್ಥಿತಿಯನ್ನ ತಿಳಿದುಕೊಳ್ಳುವಂತ
ನಿಮ್ಗೆ ಹೇಳಿದ್ರೆ ಸಮಸ್ಯೆ ಯಾಕೆ
ಎರಡನೇದು, ಫಾರೆಸ್ಟ್ ಇಲಾಖೆಯವರು ಅವ್ರು ಗುರುತ ಮಾಡಿಕೊಟ್ಟಿದ್ದಾರೆ ಸರ್. ಅದಕ್ಕಿಂತ ಮುಂದೆ ಬರ್ಲಿಕ್ಕೆ ಬಿಡುದಿಲ್ಲ ಸರ್. ಅದರಿಂದ ಏನಾಗ್ತದೆ ಸರ್, ಅದು ಅವ್ರು ಸ್ಟೆಪ್ ಮಾಡಿ ಹಿಂಗೆ ಹೊಡೆದಿದ್ರೆ ಅದು ಇರ್ತಿತ್ತು ಸರ್. ಇಲ್ಲೇ ನೀವು ನೆಕ್ಸ್ಟ್ ನೋಡಿದ್ರೆ ನಾವು ನಮ್ಮಲ್ಲಿ ಅದಕ್ಕೆ ಕಾಣಿಕೆ ಕಲ್ಲು ಅಂತೇವೆ ನಾವು. ಆ ಕಲ್ಲು ಇಟ್ಕೊಂಡು ಸರ್ ಎಲ್ಲ ಹಿಂದೆ 40 ವರ್ಷದ ಹಿಂದೆ ಪ್ರೊಟೆಕ್ಷನ್ ಮಾಡಿದ್ವಿ ಸರ್. ಇವ್ರೇನ್ ಮಾಡಿದ್ದಾರೆ IRB ಅವರು ಅಂತ ಹೇಳಿದ್ರೆ, ಹೋಲೋ ಮಾಡಿ ರಾಡ್ ಹಾಕಿ ಸಿಮೆಂಟ್ ಮೆತ್ತಿದ್ದಾರೆ. ಇದು ಒಂದು ಫಾರೆಸ್ಟ್ ಇಲಾಖೆಯವ್ರಿಗೂ ಸ್ವಲ್ಪ ತಪ್ಪು.
ಯಾರು ಮಾಡಿದಾರಪ್ಪ?
ಇಲ್ಲ ಇಲ್ಲ ಇಲ್ಲ, ಸ್ವಲ್ಪ ಸೈಡ್ ಬನ್ನಿ.
ಯಾವ ತರ ಕಾಣ್ತೀವಿ ನಿಮ್ಗೆ?
ಬನ್ನಿ, ಬನ್ನಿ.
ಹೊಡಿತೀರಾ ಸರ್?
ಏ ಯಾರು ಹೊಡಿದ್ರಪ್ಪ, ಬಿಡಪ್ಪ.
ಅಲ್ಲ ಸರ್, ದೂಡ್ತಾರೆ, ಹೊಡಿತಾರೆ, ಮೇಲೆ ಹ್ಯಾಂಡ್ಲಿಂಗ್ ಮಾಡ್ತಾರೆ ಸರ್ ಇವರು.
ನಡಿ ನಡಿ ನಡಿ.
ಹಿಡಿ ಹಿಡಿ.
ಜಾಗ ಬಿಡಿ.
ಕೂಲಾಗಿ ಕೂಲಾಗಿ ಕೂಲಾಗಿ, ಸಮಾಧಾನ ಸಮಾಧಾನ.
ವಿಸಿಟ್ ಮಾಡಿದ್ರಿ, ಏನ್ ಸರ್ ಲೋಗೋ
ಇಲ್ಲ, ಹೋಗುದಿಲ್ಲ.
ಸರ್, ಛತ್ರಿ ಒಂಚೂರು ಈ ಕಡೆ ಹಿಡೀರಿ sir.
Sir, Sandeep sir logo.
ಏನೋ ಒಂದು ಹಿಂದಿನ
Sir, Sandeep sir logo.
ಒಂದು
Sandeep sir logo ಎಲ್ಲಿ ಸರ್?
ಏ, ಕೇಬಲ್ ತೆಗಿ, ಕೇಬಲ್ ತೆಗಿಯೋ.
ನಿಮಿಷ ಇರ್ರಿ.
ಸರ್, ಒಂದೊಂದು ನಿಮಿಷ, ಒಂದೊಂದು ನಿಮಿಷ ಸರ್. ಸಂದೀಪ್ ಸರ್ ಎಲ್ಲಿ ಸರ್? ಎಲ್ಲಿ ಸರ್ ಲೋಗೋ? ಲೋಗೋ ಕೊಡಿ ಸರ್, ಲೋಗೋ ಕೊಡಿ ಸರ್.
ಯಾರು ಹೋಗಬೇಕಣ್ಣ?
ಮಾಡ್ಕೊಂಡಿದ್ದೀನಿ.
ಫಸ್ಟ್
ಬೇರೆ ಯಾರೋ ಒಬ್ರು ಲೋಕ ಹಿಡ್ಕೊಂಬಿಡಿ.
ಅಲ್ಲಿ ಹಿಡ್ಕೊಂಡ್ರೆ ನೀವೇ
ಜಾಸ್ತಿ ಇದೆ. ಹಾ ಸರ್ ಹೇಳಿ.
Audio sir, audio sir, sir audio.
ರಾಷ್ಟ್ರೀಯ ಹೆದ್ದಾರಿಯ ನಿರ್ಮಾಣ ಸಂದರ್ಭದಲ್ಲಿ
ಏ ಬಾಯ್, logo down ಅಣ್ಣ, logo down, logo down, logo down.
Sandeep sir ಆನೆ ಮಾಡಿದ್ರಲ್ಲ ಸರ್.
ಏ ಅಣ್ಣ, ಸುಮ್ಮನೆ ಅಣ್ಣ.
ಹೇಳಿ ಸರ್, ರಾಷ್ಟ್ರೀಯ ಹೆದ್ದಾರಿಯ ನಿರ್ಮಾಣ ಮಾಡ್ತಕ್ಕಂಥ ಸಂದರ್ಭದಲ್ಲಿ
ಬಸ್, ಕ್ಯಾಮ್ರಾ ಹಿಂಗ್ ತಗೋ, ಕ್ಯಾಮ್ರಾ ತಗೋ. ಏ, ಕೈ ತೆಗಿರಪ್ಪ.
ಸ್ವಲ್ಪ ಅರಣ್ಯ ಇಲಾಖೆಯವರು ಮತ್ತು ರಾಷ್ಟ್ರೀಯ ಹೆದ್ದಾರಿಯ ಅವರ ಒಂದು ಕಾಮಗಾರಿಗಳಿಗೆ ಕೆಲವು ರಿಸ್ಟ್ರಿಕ್ಷನ್ಗಳು ಅರಣ್ಯ ಇಲಾಖೆಯಿಂದ ಮಾಡ್ತಕ್ಕಂಥ ಹಿನ್ನೆಲೆ ಒಂದು ಭಾಗ, ಮತ್ತು ಅವೈಜ್ಞಾನಿಕವಾದಂತಹ ಒಂದು ರಸ್ತೆ ನಿರ್ಮಾಣ ಅಂತಕ್ಕಂಥದ್ದೇನಿದೆ,
ಕ್ಯಾಮ್ರಾ ಹಿಂಗ್ ತಗೊಳ್ಳಿ. ಇಲ್ಲ ಸರ್. ಏ, ಕ್ಯಾಮ್ರಾ ಪಿಚ್ಚೆ.
ಸಂದೀಪ್ ಸರ್ ಆಡಿಯೋ ಇಲ್ಲ.
IRB ಅವರು.
ಆ ಅವೈಜ್ಞಾನಿಕ ರಸ್ತೆ ನಿರ್ಮಾಣದಲ್ಲೂ ಇತ್ತೀಚೆಗೆ ಬೇರೆ ಎಂತೆಂಥ ದೇಶದಲ್ಲೂ ನಮ್ಮ ದೇಶದಲ್ಲೂ ಹಲವಾರು ಭಾಗದಲ್ಲಿ ಉತ್ತಮವಾದಂಥ ಕೆಲಸಗಳು ನಡೀತಾ ಇದೆ.
ಯಾಕೋ ಕಂಟಿನ್ಯೂ ಇರಲಿ.
ಆದರೆ ಇಲ್ಲಿ ಸ್ವಲ್ಪ ಅವೈಜ್ಞಾನಿಕವಾದ ರೀತಿಯ ಕೆಲಸ ಆಗಿದೆ ಅಂತಕ್ಕಂಥದ್ದು IRB ಅವರಿಂದ ನಡೆದಿರ್ತಕ್ಕಂಥ ಕೆಲಸದ ಬಗ್ಗೆ ಏನೋ ಒಂದು ಟೀಕೆ ಇದೆ.
ಏ, ಲೋಗೋ ಯಾರ್ದು ಇದು? ಏ ದೋಸಪ್ಪ, ಲೋಗೋ ಕೆಳಗಿಡು ಫಸ್ಟ್ ನಿಲ್ಸು. ದೋಸ್ತ, ಲೋಗೋ ಕೆಳಗಿಡು. ಲೋಗೋ ಬರ್ತಿದೆ
ಇಲ್ಲಿ ಒಂದು ನಮ್ಮ ಅರಣ್ಯ ಇಲಾಖೆಯ ಕೆಲವು ತೀರ್ಮಾನಗಳನ್ನು ಕೊಡಬೇಕಾದ್ರೂ ಸ್ವಲ್ಪ ಸಮಸ್ಯೆಗಳು ನಾವು ಕಾಣ್ತೇವೆ. ಆದರೆ ಈಗ ನಾವು ಅದರ ಬಗ್ಗೆ ಟೀಕೆ ಮಾಡೋದ್ರಿಂದ ಉಪಯೋಗ ಇಲ್ಲ. ನಾವು ಯಾರು ಕಂಡರಿದೇ ಇರತಕ್ಕಂಥ ಒಂದು ಅನಾಹುತ ಇವತ್ತು ಇಲ್ಲಿ ನಡೆದಿರ್ತಕ್ಕಂಥದ್ದೇನಿದೆ ದೊಡ್ಡ ಮಟ್ಟದಲ್ಲಿ, ಅದು ವಿಶೇಷವಾಗಿ ಅದರಲ್ಲೂ 5 ಕುಟುಂಬದಲ್ಲಿ 5 ಜನ, ಅದು ಒಂದು ಪ್ರತಿನಿತ್ಯ ಶ್ರಮಜೀವಿಗಳಾಗಿ ಆ ಒಂದು ಟೀ ಶಾಪನ್ನ ಇಲ್ಲಿ ಇಟ್ಕೊಂಡು ಜೀವನ ಮಾಡ್ತಾ ಇದ್ದಂಥ ಕುಟುಂಬದ 5 ಸದಸ್ಯರು ಮರಣ ಹೊಂದಿರತಕ್ಕಂಥದ್ದು ಅತ್ಯಂತ ದಾರುಣವಾದಂಥ ಒಂದು ಘಟನೆ ಇದೆ.
ದೋಸ್ತ, ಲೋಗೋ ತೆಗಿ. ಬಾಸ್, ಕ್ಯಾಮ್ರಾ ಹಿಂಗ್ ತಗೊಳ್ಳಿ. ಜೂಮ್ ಹಾಕಿ, ಜೂಮ್ ಹಾಕಿ, ಜೂಮ್ ಬರಲ್ವಾ? ಏನು?
ಅದರ ಜೊತೆಗೆ 2-3 ದೊಡ್ಡ ಟ್ಯಾಂಕರ್ಗಳಿಗೂ ಆ ಒಂದು ಮಣ್ಣಿನ ಕುಸಿತ ಏನಿದೆ ಅದರಿಂದ ಆ ಒಂದು ಸ್ಪೀಡನ್ನು ನಾವು ಊಹೆ ಮಾಡಲಿಕ್ಕೂ ಆಗೋದಿಲ್ಲ.
ರಂಜು ಪ್ರೇಮ
ಆ ಟ್ಯಾಂಕರ್ಗಳನ್ನು ಎಳ್ಕೊಂಡು ಹೋಗಿ ನೀರಲ್ಲಿ ಬಿದ್ದಿರತಕ್ಕಂಥದ್ದು.
ರಂಜು
ಅದು ನಮ್ಮ ಭಾಗದಲ್ಲಿ ಈ ರೀತಿಯ ಒಂದು ಘಟನೆಗಳು ಇತ್ತೀಚೆಗೆ ನಡೀತಾ ಇರತಕ್ಕಂಥ ಕಾಣ್ತಾ ಇದ್ದೇವೆ. ಯಾಕಂದ್ರೆ ನಾನು 2018ರಲ್ಲಿ ನಾನು ಮುಖ್ಯಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ಕೊಡಗು ಭಾಗದಲ್ಲಿ ಹಲವಾರು ಭಾಗದಲ್ಲಿ ಭೂಕುಸಿತ
ಕ್ಯಾಮ್ರಾ ಹಿಂಗ್ ತಗೊಳ್ಳಿ, ಕ್ಯಾಮ್ರಾ ಹಿಂಗ್ ತಗೊಳ್ರಿ.
ರಂಜಿತ್ ಅವಣೆ.
ಆದಂಥದ್ದು ನಾವು ಕೊರತೆಯನ್ನು ಕಂಡಿದ್ದೇವೆ. ಆ ಸಂದರ್ಭದಲ್ಲಿ ನನಗೆ ಸ್ವಲ್ಪ ಅನುಭವ ಆಗಿದೆ. ಆ ಸಂದರ್ಭ ನಾನೆಲ್ಲ ನೋಡಿದ್ದೇನೆ. ಅದೇ ರೀತಿ ಇಲ್ಲಿ ಒಂದೇ ನಿಮಿಷ ಈಗ
ಸೈಡಿಗೆ.
ಸ್ಲೈಡಿಂಗ್ ಓಪನ್ ಆಗ್ತದೆ.
ಮಳೆ ಜೋರ ಬರ್ತಾ ಇದೆ. ಸ್ಲೈಡ್ ಅಧಿಕಾರಿಗಳ ಮೇಲೆ ನೀವು ಇಲ್ಲಿ ಪೊಲೀಸ್ ಅಧಿಕಾರಿಗಳ ಮೇಲೆ ನೀವು ಕೂಗಾಡೋದ್ರಾಗುತ್ತಾ? ಇಲ್ಲ, ಅವರ ಮುಂಜಾಗ್ರತೆ ಕ್ರಮ ಅವ್ರಿಗೆ ಜವಾಬ್ದಾರಿ ಇದೆ.
ಇನ್ನೂ ಸ್ಲೈಡ್ ಆಗಕ್ಕೆ ಚಾನ್ಸ್.
ಈಗ ಸ್ಲೈಡ್ ಆಗೋ ಚಾನ್ಸ್ ಇದೆ ಅನ್ನೋದು ಮಳೆ ದೊಡ್ಡ ಮಟ್ಟದಲ್ಲಿ ಯಾವ ಸಂದರ್ಭದಲ್ಲಿ ಬರುತ್ತೋ ಗೊತ್ತಿಲ್ಲ.
ಸ್ಲೈಡಿಂಗ್ ಆಗ್ತದೆ ಸರ್ ಇಲ್ಲಿ.
ಆ ಸ್ಲೈಡ್ ಆದ್ರೆ ತೊಂದರೆ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಇದೆಲ್ಲ ಮಾಡಿದ್ದಾರೆ. ಅದರಿಂದ ಯಾರು ಅನ್ಯತಾ ಭಾವಿಸಬೇಡ. ಜಿಲ್ಲಾಧಿಕಾರಿಗಳು ಮತ್ತು
ಸ್ಲೈಡಿಂಗ್ ಆಗ್ತಾ ಇದೆ ಇಲ್ಲಿ, ಸ್ಲೈಡಿಂಗ್ ಆಗ್ತಾ ಇದೆ ಇಲ್ಲಿ, ಸ್ಲೈಡ್ ಆಗ್ತಾ ಇದೆ ಇಲ್ಲಿ, ಸ್ಲೈಡ್ ಆಗ್ತಾ ಇದೆ ನಡ್ರಿ ಅಲ್ಲಿ, ಸ್ಲೈಡಿಂಗ್ ಆಗ್ತಾ ಇದೆ ನಡ್ರಿ.
ಕೆಲ್ಸಕ್ಕೆ ಸರ್ ಅವರು.
ಜನಾರ್ದನ್ ಜಗನ್ನಾಥ್ ಅಂತ ಹೇಳಿ ಹೆಸರು.
ಜಗನ್ನಾಥ ಜಟ್ಟಿನೆಲ್ಲ
ಇಲ್ಲ ಸಿಗಲ್ಲ ಸರ್, ಏನೋ ಒಂದು ರಿಪೋರ್ಟ್ ಇಲ್ಲ, ಏನೂ ಇಲ್ಲ ಸರ್. ಅಧಿಕಾರಿಗಳು ಒಂದು ಮನೆ ಭೇಟಿ ಇಲ್ಲ ಸರ್.
ಸರ್. ಇವ್ರ ಮನೆ ಸರ್ ಅಲ್ಲಿದೆ ಸರ್, ಇವ್ರ ಮನೆ ಅಲ್ಲಿ ಇದೆ ಸರ್. ಅವರು ಕೆಲ್ಸಕ್ಕೆ ಹೋಗ್ತಾ ಇದ್ರು ಸರ್.
ಬಿಡ್ರಿ ಸಾಹೇಬ್ರು ಇಳಿತಾರೆ ಬಿಡ್ರಿ.
ಕಾರ್ಯ ಬಹಳ ನಿಧಾನದಲ್ಲಿ
ತಮ್ಮ ಸಾಹೇಬ್ರು ಇಳಿತಾರೆ ಅಣ್ಣ, ಮಾತು
ಸರ್. ಅವ್ರು ಮೂರು ಜನ ಹೆಣ್ಮಕ್ಳು ಇದ್ದಾರೆ ಸರ್.
ಸರ್, ಮೂರ್ ಮಂದಿ ಹೆಣ್ಮಕ್ಳೇ ಸಾಹೇಬ್ರು. ಸಾಹೇಬ್ರು ಇಳಿತಾರೆ ಹೇಳ, ಸಾಹೇಬ್ರು ಬರ್ತಾರೆ, ಸಾಹೇಬ್ರು ಇಳಿತಾರೆ ಕೈಯ
ಸ್ವಲ್ಪ ಬರ್ರಿ ಸರ್, ಬರ್ರಿ
ಸಾಹೇಬ್ರು ಇಳಿತಾರೆ. ಹಾ ಇಳಿ, ನೀವು ಹೆದರ್ಬೇಡ್ರಿ, ನೀ ಯಾಕೆ ತಲೆ ಬಿಸಿ ಮಾಡ್ಕಂತೀಯ? ಅವು ಇಳಿತಾರೆ ಮೇಲೆ ಅಣ್ಣ ಬಾ ಇಳಿ ಹೇಳ್ತಾನೆ ಅಣ್ಣ.
ದೂರ ಬೇಡಿ ಸರ್.
ಅಣ್ಣ ಇವ್ರೇ ಅಣ್ಣ ಮಕ್ಕಳವ್ರ ಹೆಣ್ಮಕ್ಳು
ಇರಿ ಇರಿ,
ಇವ್ರು ಮೂರು ಜನ ಸರ್.
ಇವ್ರ ಅಳಿಯ
ಒಂದ್ ನಿಮಿಷ ಇರೋಣ, ನೀವು ಆಮೇಲೆ ಟಿವಿ
ಮಾತಾಡ್ತಾ ಇದ್ದಾರೆ ಇವ್ರೇ. ಇರಿ ಒಂದ್ ನಿಮಿಷ.
ಇಲ್ಲ, ಎಷ್ಟು ಹಿಂದೆ ಇದ್ರು ಕಣ.
ಕೈಯ ಕೈಯು ಅಲ್ಲ, ಅದು ಒಂದು ಬಾಡಿ ಸಿಕ್ಕಿದೆ ಅಣ್ಣ.
ಹುಡುಕ್ತಾ ಇದ್ದಾರಮ್ಮ. ಇನ್ನು ಈಗ ಹುಡುಕ್ತಾ ಇದ್ದಾರೆ.
ಸರ್, ಇವ್ರ ತಂದೆಯವರು ಅದೇ ಮೂರು ಜನ ಹೆಣ್ಮಕ್ಳು ಸರ್.
ನಾಲ್ಕು
ಹೋಟೆಲ್ ಸೈಡ್ ಮಣ್ಣು ಜಾಸ್ತಿ ತೆಗಿಬೇಕು ಸರ್.
ಎಷ್ಟು
ಹೋಟೆಲ್ ಸೈಡಿಗೆ ಜಾಸ್ತಿ ಮಣ್ಣು ಸರಿ ತೆಗಿಬೇಕು ಸರ್. ರೋಡ್ ಸೈಡಿಗೆ ಜಾಸ್ತಿ ತೆಗಿ, ರೋಡ್ ಕ್ಲಿಯರ್ ಮಾಡಿದ್ದಾರೆ.
ರೋಡ್ ಅಷ್ಟೇ ಕ್ಲಿಯರ್ ಮಾಡ್ತಿದ್ದಾರೆ ಸರ್.
ಬಾಡಿ ಅದು ಎಲ್ಲ ಏನು ಹೇಳ್ತಿಲ್ಲ ಸರ್ ಇಲ್ಲಿ.
ಅಲ್ಲಿ ಅಂಗಡಿ ಇತ್ತಲ್ಲ ಸರ್, ಅಲ್ಲಿ ಅಂಗಡಿ ಇದ್ದಲ್ಲಿ ಮೊದಲಿಗೆ ಮಣ್ಣ ತೆರವು ಮಾಡ್ಬೇಕು ಸರ್.
ಆದರ್ಶ ಸರ್, ಅಂಗಡಿ ಸೈಡ್ ತೆಗೆದು ಬಿಟ್ಟು ಅಲ್ಲಿ
ಜಾಗ ಬಿಡಿ, ಎಲ್ಲ ಸ್ವಲ್ಪ ಇವರೆಲ್ಲ ಜಾಗ ಬಿಡಿ. ಇದು ಈ ಮೂರು ಜನ ಹೆಣ್ಮಕ್ಳು, ಇವ್ರ ತಂದೆ ಆಕ್ಚುಲಿ ಕಾಣೆ ಆಗಿರೋದು.
ಕಾಣೆ ಸರ್, ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ ಸರ್.
ಇವ್ರದೇನು ಅಂದ್ರೆ ಈ ಮಣ್ಣಲ್ಲಿ ಇರ್ಬೋದು ಅಂತ ಅವ್ರು ಹೇಳೋದು. ಆಕ್ಚುಲಿ ಮೂರು ಜನ ಹೆಣ್ಮಕ್ಳು ಪಾಪ ಯಾರು ಇಲ್ಲ, ಮನೇಲಿ ತಾಯಿ ಒಬ್ರು ಇದಾರೆ.
ತಾಯಿರೊಬ್ರಿದ್ರೆ ಬರ್ಲಿಕ್ಕೆ ಆಗಿಲ್ಲ ಸರ್.
ಹೌದು ಸರ್, ಹೌದು ಸರ್.
ಇರ್ಲಮ್ಮ ಇರ್ಲಮ್ಮ ಇರ್ಲಮ್ಮ.
ಅವರೇ ಆಧಾರ
ಅವರೇ ಆಧಾರ ಆಗಿತ್ತು ಸರ್.
ಹಾ ಹಾ ಈಗ ಇವ್ರ ಫ್ಯಾಮಿಲಿಗೆ ಇನ್ನೂ ದುಡ್ಡೇನು ಕೊಟ್ಟಿಲ್ಲ?
ಹೌದು.
ಇಲ್ಲ ಸರ್.
ಇಲ್ಲ ಸರ್, ಕೊಟ್ಟಿಲ್ಲ.
ಅಧಿಕಾರಿಗಳು ಯಾರು ಸಹಿತ ಮನೆಗೂ ಸಹಿತ ಬಾಡಿನೂ ಸಿಗಲಿಲ್ಲ
ಬಾಡಿ ಸಿಗ್ಲಿಲ್ಲ ಸರ್.
ಅದು ನೋಡಿ ಅಮ್ಮ, ಇಮಿಡಿಯೇಟ್ ಆಗಿ ನೋಡಿಸಿ ನಿಮಗೆ.
ಸರ್. ಆದಷ್ಟು ಹೋಟೆಲ್ ಸೈಡ್ ತೆಗಿಬೇಕು ಸರ್, ಆದಷ್ಟು ಹೋಟೆಲ್ ಸೈಡ್ ತೆಗಿಬೇಕು.
ನೀವೇನು ಓದ್ತಿದ್ದೀರಮ್ಮ? ಯಾರಾದ್ರು ಓದಿದ್ದೀರಾ ನೀವು?
ಸರ್, ಇವಳು ಡಿಪ್ಲೊಮಾ ಆಗಿದೆ ಸರ್, ಕಂಪ್ಯೂಟರ್ ಸೈನ್ಸ್ ಆಗಿದೆ.
ಇವ್ರು ಡಿಪ್ಲೊಮಾ ಆಗಿದೆ.
ಹೌದು,
ಮಾಡಿದೀಯ ನೀನು?
ಹೌದು.
ಇವಳು PUC ಆಗಿದೆ, ಇವಳು BCom ಮಾಡಿದ್ದಾಳೆ ಸರ್.
BCom ಆಗಿದೆಯಾ ನೀನು?
ಹೌದು
ಇದು ನನಗೆ ಒಂದು ನಿಮಿಷ ಒಂದು ಕೆಲಸ ಮಾಡು, ಇಬ್ಬರದು ಒಂದು ರೆಸ್ಯೂಮ್ ಕೊಡು ನನ್ನ ಕಡೆ.
ಸರ್. ಏನಾದ್ರು
ಸರ್, ಇಲ್ಲಿ ಆನಂದ ಅಣ್ಣ ಕೊಡ್ತೀವಿ ಸರ್.
ನೋಡೋಣ, ಒಂದು ಉದ್ಯೋಗದ ನೋಡ್ತೀನಿ. ಇಬ್ಬರಿಗೂ ನಿಮ್ಮಿಬ್ಬರಿಗೂ ಉದ್ಯೋಗ ಕೊಡಿಸ್ತೀನಿ,
ಹೌದು ಸರ್.
ಕೆಲಸ ಕೊಡಿಸ್ತೀನಿ. ಆಮೇಲೆ ನಿಮಗೆ ಅದು ಬಾಡಿ ಸಿಗದೆ ದುಡ್ಡು ಕೊಡಕ್ ಬರಲ್ಲ, ಅದೊಂದು ಸ್ವಲ್ಪ ಸಮಸ್ಯೆ ಇದೆ.
ಸರ್, ಅದು
ಹುಡುಕ್ತಾ ಅದು ಇವ್ರಿಗೆ ಏನಂದ್ರೆ ಉಳಿಸಿ ಬಾಡಿ ಉಳಿಸ್ಕೊಡಿ ಅಂತ ಸ್ವಲ್ಪ ಕಣ್ಣಲ್ಲಿ ಹಾಕ್ತಾರೆ. ಸ್ವಲ್ಪ ಇವ್ರ ಲೆಕ್ಕಾಚಾರ ಮಣ್ಣಲ್ಲೇ ಇರ್ಬೋದು ಅಂತ.
ಆಮೇಲೆ ಅಲ್ಲೊಂದು ಲಾರಿ ಇದೆ, ಲಾರಿ
ಹೌದು ಸರ್.
ಸರ್, ಅಂದ್ರೆ ಆದಷ್ಟು ಹೋಟೆಲ್ ಸೈಡಿಗೆ ಇದಿರೋದು ಸರ್, ಅದ್ರ ಸಲುವಾಗಿ ಆದಷ್ಟು ಹೋಟೆಲ್ ಸೈಡಿಗೆ ತೆಗಿಬೇಕು ಸರ್ ಮಣ್ಣನ್ನು.
ಹೋಟೆಲ್ ಇತ್ತಲ್ಲ ಸರ್, ಅಲ್ಲೂ ತೆಗಿಲಿಲ್ಲ ಮಣ್ಣು,
ಅಲ್ಲಿ ಮಣ್ಣು ತೆಗಿಲಿಲ್ಲ.
ಹೋಟೆಲ್ ಅಂತ ಇರೋದು
ಅದನ್ನ ತೆಗಿಬೇಕು.
ಈ ಕಡೆ ಹೊಳೆ ಸೈಡ್ ಇರೋದೆಲ್ಲ ಮಣ್ಣು ಹೋಟೆಲ್ ಸೈಡ್
ಅವ್ರ ಕೆಲಸ
ಮಾಡ್ತಾರೆ.
ಸರ್.
ಇಲ್ಲ. ಅದಕ್ಕೆ ಇಬ್ಬರದು ನಿಮ್ಮಿಬ್ಬರದು ಇದು ಕೊಡಿ ರೆಸ್ಯೂಮ್ನ.
ಸ್ವಲ್ಪ ಡೌನ್ ಮಾಡ್ರಣ.
ನಾನು ತಂದು ನನ್ನ
ನಮ್ಗೆ ನಾವು
ನನ್ನ ಕ್ಷೇತ್ರದವರು ಸರ್.
ಕೆಲಸದ್ದು ನೋಡ್ತೀನಿ,
ಮೂರು ಜನ ಹೆಣ್ಮಕ್ಳಿದ್ದಾರೆ
ಕೆಲಸ ಕೊಡಿಸ್ತೀನಿ ಇಬ್ಬರಿಗೂ. ತಲೆ ಕೆಡಿಸ್ಕೊಬಿಡಿ. ಆಮೇಲೆ ಪರಿಹಾರನೂ ಕೊಡ್ತಾರಮ್ಮ. ಏನು ಮಾಡ್ತೀವಿ ಈಗ, ಹುಡುಕ್ಲಿಕ್ಕೆ ಟ್ರೈ ಮಾಡ್ತಾರೆ, ಬಾಡಿನ ಟ್ರೈ ಮಾಡ್ತಿದ್ದಾರೆ. ಒಂದ್ ದಿವಸ 2 ದಿವಸ ಆಗ್ಬೋದು.
ಸರ್, ಇದು ಆದಷ್ಟು ಇದು ಹೋಟೆಲ್ ಸೈಡಿಗೆ ತೆಗಿಬೇಕು ಸರ್,
ಧೈರ್ಯ ಧೈರ್ಯ ತಗೋ. ತಾಯಿ ತಾಯಿ
ಸರ್. ಅಲ್ಲ
ಆದಷ್ಟು ಹೋಟೆಲ್ ಸೈಡಿಗೆ
ತೆಗಿತಾರೆ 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 ಎಲ್ಲ
ಸರ್, ಅಲ್ಲಿ ಹೋಟೆಲ್ ಇದ್ದಲ್ಲಿ ಏನು ಇದು ಮಾಡಲಿಲ್ಲ, ಮಣ್ಣು ತೆರವು ಮಾಡಲಿಲ್ಲ ಸರ್.
ಏನು ಒಂದು ಅಲ್ಲಿ ಹೋಟೆಲ್ ಸೈಡಿಗೆ ಇನ್ನೂ ಏನು ತೆಗಿಲಿಲ್ಲ ಸರ್.
ಸರ್, ರೋಡ್ ಒಂದು ಕ್ಲಿಯರ್ ಮಾಡ್ತಿದ್ದಾರೆ ಅಷ್ಟೇ ಸರ್.
ಹಾಗಾಗಿ
ತೆಗಿತಿದ್ದಾರೆ, ಅದನ್ನು ತೆಗಿತಾರೆ, ಅದನ್ನು ತೆಗಿಸ್ತಾರೆ, ಅದನ್ನು ತೆಗಿಸ್ತಾರೆ.
ಆದಷ್ಟು ಬೇಗ ಕಾರ್ಯಾಚರಣೆ ಮಾಡಿದ್ರೆ ಚೆನ್ನಾಗಿತ್ತು ಸರ್.
ವರಿ ಮಾಡ್ತಾರೆ ಅದನ್ನು ತೆಗಿಸ್ತಾರೆ.
ಅಂದ್ರೆ ಸರ್ ಈಗ ಸರ್ 5 ದಿವಸ ಆಯ್ತು, ಹೊಟ್ಟೆಗೆ ಒಂದು ಏನು ಸರಿಯಾಗಿಲ್ಲ.
ಸರ್, ಹೊಟ್ಟೆಗೇನೋ ತಿನ್ಲಿಲ್ಲ
ಬೆಳಿಗ್ಗೆ ಸಂಜೆವರೆಗೆ ಸಿಗ್ತದೆ ಸಿಗ್ತದೆ ಹೇಳ್ಕೊಂಡು ಇದು ಮಾಡ್ತಿರೋದು ಸರ್. ಅದಕ್ಕಾಗಿ ಆದಷ್ಟು ಈ ಕಡೆನೆ ತೆಗ್ಸಿದ್ರೆ ಚಲೋ ಆಗಿತ್ತು ಸರ್.
ಈಗ ಇವರಿಗೆ ಸ್ವಲ್ಪ ಟೆಂಪರರಿ ಏನಾದ್ರು ಒಂಚೂರು ಮನೆಗೆ ಏನಾದ್ರು ಉಪಯೋಗ ಏನಾದ್ರು ಸ್ವಲ್ಪ ವ್ಯವಸ್ಥೆ
ಮುಂದೆ ಹೋಗಲ್ಲ, ಮುಂದೆ ಹೋಗಲ್ಲ ಅಣ್ಣ. ಇವ್ರು ಪುಷ್ ಮಾಡ್ತಾರೆ ನೋಡಕ್ಕ ನನಗೆ ಅಣ್ಣ.
ಮನೆ ಹೋಗೋ ದಾರಿನೂ ಸರಿ ಇಲ್ಲ ಸರ್, ಆ ತರ ಇದೆ.
ಮಾಡ್ತಾರೆ. ಇಲ್ಲ, ಅದ್ ನೋಡೋಣ, ಅದೇನೋ ಸ್ವಲ್ಪ ವ್ಯವಸ್ಥೆ ಮಾಡ್ಕೊಡ್ತಾರೆ.
ಸರ್. ಸುಮಾರು
DC ಅವರು ಅರೇಂಜ್ ಮಾಡ್ಕೊಡ್ತಾರಮ್ಮ. ಇಬ್ರಿಗೂ ಕೆಲಸ ಕೊಡಿಸ್ತೀನಿ, ಕಣ್ಣಲ್ಲಿ ನೀರು ಹಾಕಲ್ಲ.
ಸರ್. ಅದೇ ಬಾಡಿ ಸರ್
ಆಮೇಲೆ ಪರಿಹಾರ ಬಾಡಿ ಹುಡುಕಿಸ್ತಿದಾರಲ್ಲ ಅವ್ರು, ಈವನ್ ನೀರಲ್ಲೂ ಟ್ರೈ ಮಾಡ್ತಿದ್ದಾರೆ. 4 ಬೋಟ್ಗಳು ಇನ್ನೂ ಓಡಾಡ್ತಾನೆ ಇದ್ದಾವೆ, ಇದು ನೋಡಿಸ್ತಿದ್ದಾರೆ.
ಹೌದು ಸರ್.
ಕೆಲಸ ಅಂತೂ ಮಾಡ್ತಿದ್ದಾರೆ, ಸ್ವಲ್ಪ ಡಿಲೇ ಆಗಿದೆ. ಧೈರ್ಯ ತಗೋಬೇಕಮ್ಮ, ಭಗವಂತ ಏನು ಧೈರ್ಯ.
ಇಲ್ಲಿ ಹಿಂಗೆ ತಗೋಣ ಸರ್, ಬೈಟು.
ನಾನು ನಿಮ್ಮಿಬ್ಬರಿಗೂ ಕೆಲಸ ಕೊಡಿಸಿ.
5 ದಿನ ಆಯ್ತಲ್ಲ ಸರ್,
ಗೊತ್ತಾಯ್ತು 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 ಗೊತ್ತಾಯ್ತು.
ಅವ್ರ ತಂದೆಯವ್ರು ಆಧಾರ ಸ್ತಂಭ ಆಗಿದ್ರು ಸರ್.
ತಂದೆ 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 ಯಾರಿಗೇ ಆಗಲಿ ಅಂತ ಎಲ್ಲ ಮಕ್ಕಳಿಗೂ ನೋವು ಇದ್ದೇ ಇರುತ್ತೆ.
ಹೌದು ಸರ್.
ಧೈರ್ಯ ಇರ್ಬೇಕಮ್ಮ, ಧೈರ್ಯ ತಗೋಬೇಕು.
ಮೂರು ಜನ ಹೆಣ್ಮಕ್ಳು ಮತ್ತೆ ತಂದೆಯವರು ಅಷ್ಟೇ.
ನಿಮ್ಮಿಬ್ಬರಿಗೂ ಜೀವನಕ್ಕೆ ಏನ್ ಬೇಕು ಆಧಾರ ಮಾಡಿಕೊಡ್ತೀನಿ. ಇಲ್ಲಿ ನಮ್ಮ ಸೂರಜ್ ನಾಯಕ್ ಇದ್ದಾರೆ, ಹೇಳಿರ್ತೀನಿ. ನಿಮ್ಮಿಬ್ಬರು ರೆಸ್ಯೂಮ್ ಕೊಡಿ, ಕೆಲಸ ಕೊಡಿಸ್ತೀನಿ.
ಓಕೆ ಸರ್. ಅದು ಸರ್ ಇದು ಸ್ವಲ್ಪ ಬಾಡಿನೂ ಒಂದು ಸ್ವಲ್ಪ
ಸ್ವಲ್ಪ ಇವ್ರಿಗೆ ವ್ಯವಸ್ಥೆ ಊಟದ್ದು ಇದೇನಾದ್ರು
ಸರ್ ಒಂದ್ ನಿಮಿಷ ಚಿಚ್ಚಾಕ್ ಮಾಡ್ಬಿಡ್ತೀನಿ ಸರ್, ಒಂದ್ ನಿಮಿಷ.
ಸರ್, ಬಹಳಷ್ಟು ಸಮಸ್ಯೆಗಳಾಗ್ತಾ ಇದಾವೆ ಸರ್. ಅದರಲ್ಲಿ ಕ್ರಮ ಕೈಗೊಳ್ಳೋದ್ರಲ್ಲಿ ವಿಳಂಬ ಆಗ್ತಾ ಇದೆ ಸರ್.
ಸ್ವಲ್ಪ ಹೆಣ್ಮಕ್ಳು ಜಾಗ ಬಿಡಿ, ತಳ್ಳಾಡ್ಬಿಡಿ.
ಸರ್ ಸರ್ ಸರ್
ಸ್ವಲ್ಪ
ಹೆಣ್ಮಕ್ಳಿದ್ದಾರೆ.
ಹೇಳಿ ಹೇಳಿ
ಒಂದ್ ನಿಮಿಷ.
ಸುರೇಂದ್ರ
ಆಯ್ತಮ್ಮ, ಆಯ್ತು.
ಬನ್ನಿ ಬನ್ನಿ.
ಅವರ ಜಾಗ ಬಿಡ ಬೇಗ.
ಸಾಕಷ್ಟು ವಿಳಂಬ ಮಾಡ್ತಾ ಇರೋದು, ಆಮೇಲೆ ಸರಿಯಾದ
ಇಲ್ಲಿ ಒಂದು ನಿಮಿಷ ಬ್ರದರ್, ನಾನು ಇಲ್ಲಿಯ ಒಂದು ಸ್ಥಳದ ಪರಿಶೀಲನೆಗೆ ಬಂದಿದ್ದೇನೆ.
ಅಣ್ಣ ಸ್ವಲ್ಪ ಕ್ಯಾಮ್ರಾ ಹಿಂತ
ಘಟನೆ ಈ ಒಂದು ಘಟನೆ ನಡೆದಂತ
ಸರ್ ಈ ಕಡೆ ಸರ್. ಏ ಮುಂದೆ ಹೋಗ್ಬೇಡಪ್ಪ, ಇಲ್ಲೇ ಇರಪ್ಪ ಸರ್. ಸ್ವಲ್ಪ ಈ ಕಡೆ ಈ ಕಡೆ ಈ ಕಡೆ ಹೊಳಿ ಸರ್. ನಾವು ಪಬ್ಲಿಕ್ ಒಂಚೂರು ದೂರ ಮಾಡೋಣ,
ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾಡಳಿತದ ವತಿಯಿಂದ ಪೊಲೀಸ್ ಇಲಾಖೆ ಅಧಿಕಾರಿಗಳು ಇರ್ಬೋದು, ಎಲ್ಲರೂ ಸಹ ನಿರಂತರವಾದಂತ ರೀತಿಯಲ್ಲಿ ಕೆಲಸ.
ಹೋಗ್ಲಿ. ತಳ್ಬೇಡಿ ತಳ್ಬೇಡಿ.
ನಾನು ಅಧಿಕಾರಿಗಳ ಬಗ್ಗೆ ದೋಷ ಕೊಡ್ಲಿಕ್ಕೆ ಆಗಲ್ಲ.
ಸರ್ ಈ ಕಡೆ ಏ ನೀವು ಲೋಗ ತೆಗೀರಿ.
ಇದು ನಾವು ಯಾರು ಊಹೆ ಮಾಡ್ಲಿಕ್ಕೆ ಆಗದೆ ಇರ್ತಕ್ಕಂಥ ರೀತಿಯ ಒಂದು ಅನಾಹುತ.
ಏ ಅಣ್ಣ, ಒಂದ್ ಸ್ವಲ್ಪ ಹಿಂದೆ ಬಾ ಅಣ್ಣ.
ಇತ್ತೀಚಿನ ದಿನಗಳಲ್ಲಿ ನಾವು ಮೂಲಭೂತ ಸೌಕರ್ಯಗಳನ್ನ ಕಲ್ಪಿಸಬೇಕು ಅಂತ ಹೇಳಿ ಹಲವಾರು ರೀತಿಯ ಒಂದು ಪ್ರಗತಿಯ ಹಿನ್ನೆಲೆಯಲ್ಲಿ ಮಾಡ್ತಕ್ಕಂಥದ್ದೇನಿದೆ,
ಮತ್ತೆ ಎಷ್ಟಿಂದ ಬರ್ಲಣ್ಣ? ನಾಲ್ಕು ಜನ ಇರೋದು ಯಾಕೆ? ಬಾಯಿ ಆಗ್ತಿದ್ರಲ್ರು, ಏನದು?
ನೀವು ನಾನು ಕುಮಾರಸ್ವಾಮಿ ಮನೆಯಲ್ಲಿ ಬೀಳ್ತಾ ಇದ್ದೀನಿ, ದಯಮಾಡಿ
ಆ ಒಂದು ಮೂಲಭೂತ ಸೌಕರ್ಯಗಳನ್ನು ಕೊಡಬೇಕಾದ್ರೆ ಕೆಲವು ಅವೈಜ್ಞಾನಿಕವಾದಂಥ ರೀತಿಯಲ್ಲಿ
ಅಣ್ಣ, ನಮ್ಮ ಮುಖ ಕಾಣಲ್ಲ, ಕೆಳಗಡೆ ಇರಿ.
ನೀವು ಅಲ್ಲಿ ಲೋಕದಷ್ಟು.
ಕಾರ್ಯಗಳು ನಡೀತಾ ಇರ್ತಕ್ಕಂಥದ್ರಿಂದ ಇಂಥ ಒಂದು ಘಟನೆಗಳು ಮರುಕಳಿಸ್ತಾ ಇದ್ದಾವೆ. ನಾನು 2018ರಲ್ಲಿ ಮುಖ್ಯಮಂತ್ರಿ ಇದ್ದಾಗ ಕೊಡಗು ಭಾಗದಲ್ಲೂ ಹಲವಾರು ರೀತಿಯ ಲ್ಯಾಂಡ್ ಸ್ಲೈಡ್ ಆಗಿ ಜೀವಹಾನಿ ಆದಂಥದ್ದು ಇವತ್ತು ನನ್ನ ನೆನಪಿನಲ್ಲಿ ಇದೆ ನನಗೆ.
ಅಣ್ಣ, ಇಲ್ಲಿ ಇಲ್ಲಿ ತಗೊಳ್ಳೋಣ.
ಇಲ್ಲಿ ಇವತ್ತು ಒಂದು ಅತ್ಯಂತ ದುಃಖಕರವಾದಂಥ ಸಂಗತಿ, ಆ ಟೀ ಸ್ಟಾಲ್ ಅನ್ನ ಇಟ್ಟುಕೊಂಡು ಪ್ರತಿನಿತ್ಯ ಒಂದು ಶ್ರಮಜೀವಿಗಳಾಗಿ ಕೆಲಸ ಮಾಡ್ತಾ
ಏನ್ ಬಾಯಿ ಆಗ್ತಿದೆಯಲ್ಲ ನೋಡಲ್ಲಿ, ಪ್ರೇಮ್ ಅದು. ಏನ್ ಮಾಡ್ಲಿ, ಮೇಲೆ ತಕ. ಹಿಂದೆ ಬಂದ್ರೆ ಎಲ್ಲರೂ ಸಿಗಲ್ವಾ?
ಸರ್ ಸ್ವಲ್ಪ ವೈಡ್ ಬರೀತಾರ
ಇದ್ದಂತ ಕುಟುಂಬದ ನಿರ್ವಹಣೆಗೆ ಆ 5 ಕುಟುಂಬದ ಸದಸ್ಯರು ಮರಣ ಹೊಂದಿರತಕ್ಕಂಥದ್ದು ಒಂದು ದಾರುಣವಾದಂತ ಒಂದು ಘಟನೆ ನಡೆದಿದೆ.
ಆಡಿಯೋ ಸ್ವಲ್ಪ ಕೇಬಲ್
ಅದ್ರ ಜೊತೆಗೆ ಇವತ್ತು 2-3 ದೊಡ್ಡ ದೊಡ್ಡ ವಾಹನಗಳ ಒಂದು ಮಣ್ಣಿನ ಕುಸಿತದಲ್ಲಿ ಆಗಿರ್ತಕ್ಕಂಥದ್ದು ಅನಾಹುತಗಳು, ಇದೆಲ್ಲವನ್ನ ಕಳೆದ ಒಂದು ವಾರದಿಂದ
ಸಖತ್ ದೂರ
ಏನು ಒಂದು ನಿರಂತರವಾಗಿ ಇವತ್ತು NDRFನ ಸಿಬ್ಬಂದಿಗಳಿರ್ಬೋದು, ಜಿಲ್ಲಾಡಳಿತದ ಸಿಬ್ಬಂದಿಗಳಿರ್ಬೋದು, ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದಾರೆ.
ನನ್ನ ಕೇಬಲ್ ಎಳಿತಾ ಇದ್ರು.
ಇದು ಆಗಬಾರ್ದಂತ ಒಂದು ಘಟನೆ. ಇಲ್ಲಿ ಒಂದು ಪ್ರಶ್ನೆ, ಕೆಲವು ಇವತ್ತು ಟೀಕೆ ಮಾಡ್ತಕ್ಕಂಥದ್ದು ಈ ಒಂದು ಕಾಮಗಾರಿಯ ಒಂದು ಅನ್ಸೈಂಟಿಫಿಕ್ ಆಗಿ ಮಾಡಿರ್ತಕ್ಕಂಥ ಹಿನ್ನೆಲೆ ಇಂಥ ಒಂದು ಘಟನೆ ನಡೆದಿದೆ ಅಂತ.
ಸಿಗಾಕೊಂಡಿದ್ದೆ.
ಅದಕ್ಕೂ ಕೆಲವು ಸಮಸ್ಯೆಗಳು ಏನಿದೆ ಈಗ ಅದರ ಬಗ್ಗೆ ನಾನು ಚರ್ಚೆ ಮಾಡ್ಲಿಕ್ಕೆ ಹೋಗೋದಿಲ್ಲ. ಅದು ಮುಂದಿನ ದಿನಗಳಲ್ಲಿ
ಅಲ್ಲ ಸರ್, ಸರ್ಕಾರದವ್ರು ಯಾವ ಸಚಿವರು ಇಲ್ಲಿ ಬಂದು ಭೇಟಿ ನೀಡ್ತಿಲ್ಲ, ಸಿಎಂ
ಇಲ್ಲ,
ಮುಖ್ಯಮಂತ್ರಿಗಳು ಕೂಡ ಬಂದಿಲ್ಲ,
ಬಂದಿಲ್ಲ.
ನಾನು ಆ ವಿಷಯದಲ್ಲಿ ಚರ್ಚೆ ಮಾಡಕ್ ಹೋಗಲ್ಲ.
ಸಚಿವರು ಬಂದಿದ್ದಾರೆ.
ಈಗ ಏನೋ ಮುಖ್ಯಮಂತ್ರಿಗಳು ನಾಳೆ ಬರ್ತಾರೆ ಅಂತಕ್ಕಂಥದ್ದೇನೋ ಏನೋ ಹೇಳ್ತಾ ಇದ್ರಿ ಅಲ್ಲಿ ನಾಳೆ.
ನೀವು ಬರ್ತೀರಿ ಆದ್ಮೇಲೆ
ಇಲ್ಲ, ನಾನು ಅದ್ರ ಬಗ್ಗೆನೂ ಟೀಕೆ ಮಾಡಿ ನಮ್ಮ ಜವಾಬ್ದಾರಿ ಇದೆ. ನಾನು ಸರ್ಕಾರ ಕೊಟ್ಟಿದ್ದು ಇವತ್ತು ರಾಜ್ಯದಲ್ಲಿ ಉತ್ತಮವಾದ ರೀತಿಯಲ್ಲಿ ನಾವು ನಿರೀಕ್ಷೆ ಮಾಡದೇ ಇರತಕ್ಕಂಥದಕ್ಕೂ ಹೆಚ್ಚಿನ ಮಳೆ ಆಗೋಗಿದೆ. ಜಲಾಶಯಗಳು ತುಂಬಿ ಸರ್ಕಾರಕ್ಕೂ ಎಲ್ಲ ಒಂದು ಕಡೆ ಈಗ ಅವ್ರಿಗೂ ಅನುಕೂಲಗಳಾಗಿದೆ. ಸರ್ಕಾರ ಇವತ್ತು ನಗುಪಾಟ್ಲಿಗೆ ಈಡಾಗ್ತಕ್ಕಂಥ ಒಂದು ಸನ್ನಿವೇಶಗಳನ್ನು ತಪ್ಪಿಸ್ಕೊಂಡಿದ್ದಾರೆ. ಆದರೆ ಈ ಒಂದು ಮಳೆಯ ಒಂದು ದೊಡ್ಡ ಮಟ್ಟದ ಏನು ಒಂದು ಹಿನ್ನೆಲೆ ಇವತ್ತು ರಾಜ್ಯದ ಹಲವಾರು ಪ್ರದೇಶಗಳಲ್ಲಿ ಮನೆಗಳ ಕುಸಿತ ಆಗಿದೆ, ದನಕರುಗಳ ಸಾವಿದೆ, ಜೀವಹಾನಿಯಾಗಿದೆ.
ಯಾವುದು
ಅದಷ್ಟೇ ಅಲ್ಲ, ಸರ್ಕಾರದ ರಸ್ತೆಗಳು, ವಿದ್ಯುತ್ ಶಕ್ತಿ ಇಲಾಖೆಯಲ್ಲಿರ್ತಕ್ಕಂಥ ಹಲವಾರು ರೀತಿಯ ಒಂದು ಅನಾಹುತಗಳಾಗಿರ್ತಕ್ಕಂಥದ್ದು ಇದೆಲ್ಲಾನು ಕಾಣ್ತಾ ಇದ್ದೇವೆ. ಇಲ್ಲಿ ನನ್ನ ಪ್ರಶ್ನೆ, ರೈತರು ಬೆಳೆದಂತ ಬೆಳೆಗೂ ದೊಡ್ಡ ಮಟ್ಟದಲ್ಲಿ ಅನಾಹುತಗಳಾಗಿದೆ. ಇವತ್ತು ತೋಟಗಾರಿಕೆ ಬೆಳೆ ಇರಬಹುದು, ಇವತ್ತು ಹಲವಾರು ರೀತಿಯಲ್ಲಿ ಕೃಷಿಯ ಒಂದು ಸಂಬಂಧದಲ್ಲೂ ಬದುಕ್ತಕ್ಕಂಥ ಜನರ ಬದುಕಿನ ಮೇಲೂ ಪೆಟ್ಟು ಬಿದ್ದಿದೆ.
ನೀವೇನ ಪಾಯಿಂಟ್ ಮುಟ್ಬೇಡ, ನೀವೇನ ಪಾಯಿಂಟು.
ಇವತ್ತು ಸರ್ಕಾರ ತಕ್ಷಣ ಕ್ರಮ ತೆಗೆದುಕೋಬೇಕು ಈ ವಿಷಯಗಳಲ್ಲಿ.
ಇವತ್ತು ಕೊಡಗು ಭಾಗ ಇರ್ಬೋದು, ಚಿಕ್ಕಮಗಳೂರು ಭಾಗ ಇರ್ಬೋದು, ಹಾಸನ ಜಿಲ್ಲೆ ಇರ್ಬೋದು, ದಕ್ಷಿಣ ಕನ್ನಡದಲ್ಲಿ ಮಂಗಳೂರಿನಲ್ಲೂ ಸಹ ಇವತ್ತು ಹಲವಾರು ಮನೆಗಳಿಗೆ ನೀರು ನುಗ್ಗಿ ಮನೆಯಲ್ಲಿ ಇರ್ಲಿಕ್ಕೆ ಆಗದೇ ಇರತಕ್ಕಂಥ ಪರಿಸ್ಥಿತಿಗಳಿದೆ ಅಂತಕ್ಕಂಥದ್ದು ಸಹ ನೀವು ವರದಿ ನೀಡ್ತಾ ಇದ್ದೀರಿ. ಮಾಧ್ಯಮಗಳಲ್ಲಿ ಬರ್ತಾ ಇರತಕ್ಕಂಥ ವರದಿಗಳ ಆಧಾರದ ಮೇಲಾದರೂ ಕೇವಲ ಬರೀ ವಿಡಿಯೋ ಕಾನ್ಫರೆನ್ಸ್ ಮಾಡಿದ್ರೆ ಆಗಲ್ಲ. ನಾನು ಸರ್ಕಾರಕ್ಕೆ ಹೇಳ್ತಕ್ಕಂಥದ್ದು ಸ್ಥಳ ಪರಿಶೀಲನೆ ಖುದ್ದು ಗ್ರೌಂಡ್ ರಿಯಾಲಿಟಿನ ಅರಿಬೇಕಾಗುತ್ತೆ. ಅಲ್ಲಿ ಏನು ಸಮಸ್ಯೆಗಳಿರ್ತದೆ, ಆ ಸಮಸ್ಯೆ ಪರಿಹಾರಗಳನ್ನು ಯಾವ ರೀತಿ ಕೊಡಬೇಕು ಅಂತಕ್ಕಂಥ ಸಲಹೆಗಳನ್ನು ಜಿಲ್ಲಾಡಳಿತಕ್ಕೆ ನೀಡಬೇಕಾಗ್ತದೆ. ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಹೇಳಿದ ತಕ್ಷಣ PD account ದುಡ್ಡು ಇದ್ದೀನಿ ಅಂದ ತಕ್ಷಣ ಇವತ್ತು ಜನರಿಗೆ ಒಂದು ಆತ್ಮಸ್ಥೈರ್ಯ ತುಂಬಲಿಕ್ಕೆ ಆಗಲ್ಲ.
ಯಾರ್ಯಾರು ದೂರ ಬಿಡ್ರಿ.
ಇವತ್ತು ನಾವು ಭೇಟಿ ಕೊಟ್ಟ ತಕ್ಷಣ ನಾವೆಲ್ಲ ಕೆಲಸ ನಮ್ಮಿಂದಲೇ ಆಗುತ್ತೆ ಅಂತ ಹೇಳಕ್ಕಾಗಲ್ಲ. ನಾವು ಒಂದು ನಮ್ಮ ಒಂದು ಜವಾಬ್ದಾರಿ, ಜನರಿಗೆ ನಾವು ಒಂದು ಆತ್ಮಸ್ಥೈರ್ಯ ತುಂಬಬೇಕು. ಇಲ್ಲಪ್ಪ, ಸರ್ಕಾರದ ಜನಪ್ರತಿನಿಧಿಗಳು ಬಂದರು, ನಮ್ಮ ಕಷ್ಟವನ್ನು ಕೇಳಿದ್ದಾರೆ, ಏನೋ ಒಂದು ಪರಿಹಾರ ದೊರಕುತ್ತೆ ಅಂತಕ್ಕಂಥ ಒಂದು ಅವರಿಗೆ ಇಂಥ ಒಂದು ಆತಂಕದ ಸಂದರ್ಭದಲ್ಲಿ ಬಂದಾಗ ಇಲ್ಲ ಪುಡಿಗಾಸು ಕೊಡ್ಲಿಕ್ಕೆ ಆಗೋದಿಲ್ಲ.
ಸರ್, ಪುಡಿಗಾಸು ಪರಿಹಾರ ಘೋಷಣೆ ಮಾಡಿದ್ರೆ ಅದಕ್ಕೆ ಬರುತ್ತೆ ಸರ್?
ನಾನು ಹೇಳ್ತಾ ಇದ್ದೀನಲ್ಲ, ನಾನು ಕೊಡಗಲ್ಲೇ 2018 ಮುಖ್ಯಮಂತ್ರಿ ಇದ್ದಾಗ ಮನೆ ಕಳ್ಕೊಂಡಂತವರಿಗೆ 10 ಲಕ್ಷ ರೂಪಾಯಿಗಳ ವೆಚ್ಚದ ಮನೆ ಕಟ್ಟಿದ್ದೇವೆ. 1,000 ಕುಟುಂಬಗಳ ಮನೆ ಕಟ್ಕೊಂಡಿದ್ದೇವೆ ನಾನು 2018 ಮುಖ್ಯಮಂತ್ರಿ ಇದ್ದಾಗ. ಅದೇ ರೀತಿಯಲ್ಲಿ ಮನೆಗಳು ಬಿದ್ದಂಥದ್ದು ಎಲ್ಲೇ ಇದ್ರೆ ರಾಜ್ಯದಲ್ಲಿ ಯಾವುದೇ ಭಾಗದಲ್ಲಿ ಮಳೆ ಅನಾಹುತದಲ್ಲಿ ಮನೆ ಬಿದ್ದರೆ ಅದಕ್ಕೆ ದೊಡ್ಡ ಮಟ್ಟದ ಪರಿಹಾರ ಕೊಡಬೇಕಾಗುತ್ತೆ. ಜೊತೆಗೆ ಬೆಳೆ ಹಾನಿಯಾದಂಥವ್ರಿಗೂ ಇವತ್ತು ಪರಿಹಾರಗಳನ್ನು ಕಲ್ಪಿಸಬೇಕಾಗ್ತದೆ ಅಂತಕ್ಕಂಥದ್ದು ನಾನು ಸರ್ಕಾರಕ್ಕೆ ಒತ್ತಾಯ.
ಸರ್, ಇಲ್ಲಿ ಜೀವ ಹಾನಿ ಅದಕ್ಕೆ 5 ಲಕ್ಷ ಕೊಡ್ತಾ ಇದ್ದಾರೆ ಸರ್.
ಅದು ನಿಮ್ಮ ಗೈಡ್ ಲೈನ್ ಇಟ್ಟಿರ್ತಕ್ಕಂಥದ್ದು.
ಸರ್ sir
ಸರ್, ಈಗ DK Shivakumar ಅವರು ಒಂದು ಆರೋಪ ಮಾಡಿದ್ದಾರೆ, ಬರೀ ಭೇಟಿ ಕೊಟ್ಟರೆ ಆಗಲ್ಲ ಕುಮಾರಸ್ವಾಮಿ ಅವರು, ಅದಕ್ಕೆ ಬೇಗ ಕೇಂದ್ರದಿಂದ ಪರಿಹಾರನ ಅವರು ಕೊಡಿಸ್ಬೇಕು ಅನ್ನುವಂಥದ್ದು ಹೇಳ್ತಾರೆ.
ಪರಿಹಾರ
ಏನ್ ಪರಿಹಾರ ಕೊಡಿಸ್ಬೇಕು
ಅವ್ರಿಗೆ ಹೇಳ್ತಾರೆ
ಕೇಂದ್ರ ಸರ್ಕಾರದ ಕಾಮಗಾರಿ
ರಾಜ್ಯ
ಕೇಂದ್ರ ಸರ್ಕಾರ
ಆಗಿರೋದ್ರಿಂದ ಸಾಕಷ್ಟು ಕಳಪೆ ಕಾಮಗಾರಿ ಮಾಡಿರೋದ್ರಿಂದಾಗಿ ಈ ಗುಡ್ಡ ಕುಸಿತ ಆಗ್ತಾ ಇದ್ದಾವೆ. ಹಾಗಾಗಿ ಇದಕ್ಕೆ ನೇರವಾಗಿ ಕೇಂದ್ರ ಸರ್ಕಾರನೇ ಹೊಣೆ ಅನ್ನುವಂತ ಮಾತನ್ನ
ಹಣೆ
ಮತ್ತೆ
ಹೇಳಿರುವಂತದ್ದು.
ಇದೆಲ್ಲ ಈಗ ಚರ್ಚೆ ಬೇಡ.
ಕೇಂದ್ರ ತಂಡವನ್ನ ತರಿಸಿ ಕಾರ್ಯಾಚರಣೆಗೆ ಇಳಿಸಬೇಕು ಅಂತಿದ್ದಾರೆ.
ಕೇಂದ್ರದ ಸಮಸ್ಯೆನೋ ರಾಜ್ಯದ ಸಮಸ್ಯೆನೋ ಅದೆಲ್ಲ ಆಮೇಲೆ ಕೂತ್ ಚರ್ಚೆ ಮಾಡಿ
ಅಲ್ಲ ಸರ್, ಕೇಂದ್ರದಿಂದ ಏನ್ ಪರಿಹಾರಕ್ಕೆ ಒತ್ತಾಯ ಮಾಡ್ತೀರಿ?
ನೋಡೋಣ. ಇಲ್ಲಿ ಆಗಿರ್ತಕ್ಕಂಥ ಅನಾಹುತದ ಬಗ್ಗೆ ಪ್ರಧಾನಮಂತ್ರಿಗಳಿಗೂ ನಾನು ಮನವಿ ಕೊಡ್ತೇನೆ, ಈ ತರ ಆಗಿದೆ ಅಂತಕ್ಕಂಥ ಹೇಳ್ತೇನೆ.
ಮಗ ಲೋಗೋ ತಗೊಂಡ್ಬಿಡಿ.
ಹೇಳಿ ಅಲ್ಲಿಂದ ಏನ್ ಈಗ NDRF ಇಂದ ಸಿಬ್ಬಂದಿಗಳು ಬಂದಿರೋದು ಕೇಂದ್ರ ಸರ್ಕಾರದ ರೆಪ್ರೆಸೆಂಟೇಟಿವ್ಗಳೇ ತಾನೇ ಅವ್ರು ಕೆಲಸ ಮಾಡ್ತಾ ಇರೋದು. ಈಗ ಇಲ್ಲಿ ಇರ್ತಕ್ಕಂಥದ್ದು ರಾಜ್ಯ ಸರ್ಕಾರ. ಇವತ್ತು ನೀವೇನ್ ಮಾಡ್ತೀರಿ? ಈಗ ನಾನು ಮುಖ್ಯಮಂತ್ರಿ ಇದ್ನಪ್ಪ 2018, ಜೀವಹಾನಿ ಆಯಿತು, ಮನೆಗಳು ಬಿದ್ದಿತ್ತು, ನಾನು ಕೇಂದ್ರ ಸರ್ಕಾರ ಕಾಯ್ತಾ ಇದ್ನ? ನಾನೇ ಅವತ್ತೆಲ್ಲ ಪರಿಹಾರಗಳು ಕೊಟ್ಟಿಲ್ವಾ ಮುಖ್ಯಮಂತ್ರಿಯಾಗಿ? ನಾವು ಅವರು ಇಬ್ಬರು ಸೇರಿ ಸರ್ಕಾರ ಮಾಡಿದ್ವಲ್ಲ, ಯಾವ ರೀತಿ ಮಾಡ್ಬೋದು ಅಂತ ತೋರಿಸಿದ್ದೇನೆ ಅವ್ರಿಗೆ.
ಕೇಂದ್ರ ಮಲ್ತಾಯಿ ಧೋರಣೆ ಮಾಡ್ತಾ ಇದೆ ಅಂತ ಅವ್ರ ಆರೋಪ.
ಅದು ಬಿಟ್ಟರೆ ಬೇರೆ ಇನ್ನೇನು ಚರ್ಚೆ ಮಾಡಲಿಕ್ಕೆ ಅವ್ರ ಹತ್ರ ಮಾಹಿತಿ ಇಲ್ಲ. ಬರೀ ಪ್ರತಿಯೊಂದಕ್ಕೂ ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕೂರಿಸೋದ್ರಿಂದ, ಟೀಕೆ ಮಾಡೋದ್ರಿಂದ ಇವ್ರಿಗೆ ಏನ್ ದೊರಕುತ್ತೆ? ಇವ್ರ ಜವಾಬ್ದಾರಿ ಏನು?
ಗ್ಯಾರಂಟಿಯಿಂದ
ಇವ್ರ ಜವಾಬ್ದಾರಿ ಏನು? ರಾಜ್ಯ ಸರ್ಕಾರ ಜವಾಬ್ದಾರಿ ಏನು? ತಕ್ಷಣ ಕ್ರಮ ತೆಗೆದುಕೋಬೇಕಾದ್ರೆ ಇವ್ರೇನ್ ಮಾಡ್ಬೇಕು ಇದನ್ನ ನೋಡ್ಬೇಕಲ್ಲ, ಆಮೇಲೆ ಕೇಂದ್ರ ಸರ್ಕಾರದ ಬಂದು ಚರ್ಚೆ ಮಾಡಿ
ಸರಿ.
ಸರ್, ಕೇಂದ್ರ ಸರ್ಕಾರದಿಂದ ನೀವು ಎಷ್ಟಕ್ಕೆ ಒತ್ತಾಯ ಮಾಡ್ತೀರಿ?
ನೋಡಿ. ಇಲ್ಲಿ ಪ್ರಶ್ನೆ ನಮಗೆ ರಾಜ್ಯ ಸರ್ಕಾರದಿಂದ ಏನು ಮಾಹಿತಿಗಳು ಬರುತ್ತೆ ನೋಡೋಣ, ಅದ್ರ ಮೇಲೆ ಏನ್ ಚರ್ಚೆ ಮಾಡಬೇಕು ಚರ್ಚೆ ಮಾಡೋಣ.
ಅದರಷ್ಟು ಪರಿಹಾರ ಕೇಂದ್ರದಿಂದ ಕೊಡ್ತೀರಾ ಸರ್? ರಾಜ್ಯ ಸರ್ಕಾರದಿಂದ ಕೊಟ್ಟಷ್ಟು ಪರಿಹಾರ.
ಯಾವುದು ನೋಡಿ, ಅದಕ್ಕೆ ಒಂದು ಗೈಡ್ ಲೈನ್ಸ್ ಇದೆ.
ಹಾಂ.
NDRF ಅಡಿನಲ್ಲಿ, SDRF ಅಡಿನಲ್ಲಿ ಇವತ್ತು ಒಂದು ಗೈಡ್ ಲೈನ್ಸ್ ಇವತ್ತು ಮಾಡಿರೋದಲ್ಲ, ಸ್ವಾತಂತ್ರ್ಯ ಬಂದ ನಂತರ ದಿನಗಳಿಂದ ಒಂದು ಗೈಡ್ ಲೈನ್ಸ್ ಇಟ್ಟಿದ್ದಾರೆ.
down ಮಾಡೋಣ, ಫ್ರೇಮ್ ಕಾಣಿಸಲ್ಲ ನಾನು. ಎಷ್ಟು ಮೊಬೈಲ್ ನೋಡಿ, ಫ್ರೇಮ್ ನೋಡಿ ಸಲ ಪಬ್ಲಿಕ್ ನೋಡು ಇಲ್ಲಿ ಚೂರು ಡೌನ್ ಮಾಡೋಣ ಲೋಗನ.
ಅನಾಹುತಗಳಾದಾಗ ಆ ಗೈಡ್ ಲೈನ್ಸ್ ಆಧಾರದ ಮೇಲೆ ಮಾಡ್ತಾರೆ.
ಈ ಹೆದ್ದಾರಿ ಅವೈಜ್ಞಾನಿಕ ಕಾಮಗಾರಿಯಿಂದಾನೇ ಇದು ಘಟನೆ ಆಗಿದೆ ಸರ್. ಇದು ಬೇರೆ ಬೇರೆ ಕಡೆ ಆಗುವಂತ ಸಾಧ್ಯತೆ ಇದೆ.
ಇದು ಒಂದು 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 ಅದಕ್ಕೆ ಅವೈಜ್ಞಾನಿಕವಾಗಿ ಆಗಿದೆ ಅಂತಕ್ಕಂಥ ಎಲ್ಲರೂ ಹೇಳ್ತೀವಿ.
ಯಾವ ರೀತಿ ದುರಸ್ತಿ ಮಾಡ್ತಾರೆ
ಅವೈಜ್ಞಾನಿಕವಾಗಿ ಆಗ್ತಕ್ಕಂಥದ್ದಕ್ಕೆ ನಾನು ಬರೀ ಇಂಜಿನಿಯರ್ಗಳನ್ನ ಹೇಳಲ್ಲ.
ಸರ್? ಈ ಕಡೆ
ಅರಣ್ಯ ಇಲಾಖೆಯಲ್ಲಿ ಹಲವಾರು ಕಾನೂನುಗಳನ್ನು ತಂದು ಅರಣ್ಯ ಇಲಾಖೆಯಲ್ಲಿ ಇಂಥ ಒಂದು ಪಶ್ಚಿಮ ಘಟ್ಟಗಳ ಪ್ರದೇಶಗಳಲ್ಲಿ ಗುಡ್ಡ ಫಾರೆಸ್ಟ್ ಕೆಲಸಗಳಾಗಬೇಕಾದ್ರೆ ಅವ್ರದೇ ಆದಂಥ ಒಂದು ಬಾರ್ಗಳನ್ನು ಹಾಕ್ತಾರೆ. ಇಂತಿಂಥ ನಿಯಮಾವಳಿ ಮೇಲೆ ಕೆಲಸ ಮಾಡಬೇಕು ಅಂತೇಳಿ ಅರಣ್ಯ ಇಲಾಖೆಯವರು ಹಾಕ್ತಾರೆ. ಅದರಿಂದ ಇಂಥ ಒಂದು ಘಟನೆಗಳಿಗೆ ಆ ರೀತಿಯ ಅವರ ಒಂದು ಏನೋ ಒಂದು ತೀರ್ಮಾನಗಳು ಮಾಡ್ತಾರಲ್ಲ, ಕೆಲಸಗಳು ಮಾಡಬೇಕಾದ್ರೆ ಅವರಿಂದಲೂ ಕೆಲವು ತಪ್ಪುಗಳಾಗಿದೆ ಅರಣ್ಯ ಇಲಾಖೆಯಿಂದ, ಅದೆಲ್ಲ ಸರಿಪಡಿಸಬೇಕು ಅನ್ನೋದನ್ನು ಗಮನಕ್ಕೆ ತರಬೇಕು.
Sir sir sir.